ನೀವು ಹೋಗ್ತೇನೆ ಹತ್ತು ಕೇಸ್ ದಿನ ಕಂಪ್ಲೀಟ್ ಮಾಡ್ರಿ, ನಡೀತೈತೆ. ಕಂಪ್ಲೀಟ್ ಮಾಡ್ರಿ, ನೀವು ಮಾಡ್ರಿ, ನಿಮ್ ಕೆಲಸ ಐತಿ ನೀವು ಮಾಡ್ರಿ, ನಮ್ ಕೆಲಸ ನಾ ಮಾಡ್ತೇನೆ. ಕೇಸ್ ಹಾಕಂಗಿಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾ.
ಅವ್ರ ದುಡ್ಡು ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ. ಸುಳ್ಳು ಹ್ಮ್ ಇಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾ.
ಅವ್ರ ದುಡ್ಡು ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ. ನೀವು ಹೋಗ್ತೇನೆ ಹತ್ತು ಕೇಸ್ ದಿನ ಕಂಪ್ಲೀಟ್ ಮಾಡ್ರಿ, ನಡೀತೈತೆ. ಕಂಪ್ಲೀಟ್ ಮಾಡ್ರಿ, ನೀವು ಮಾಡ್ರಿ, ನಿಮ್ ಕೆಲಸ ಐತಿ ನೀವು ಮಾಡ್ರಿ, ನಮ್ ಕೆಲಸ ನಾ ಮಾಡ್ತೇನೆ. ಕೇಸ್ ಹಾಕಂಗಿಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾ.
ಅವ್ರ ದುಡ್ಡು ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ. ಸುಳ್ಳು ಹ್ಮ್ ಇಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ,
ಹಾ.
ಅವ್ರ ದುಡ್ಡು ತಗೋತಾರ, ನೀವು ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ.
ಇಲ್ಲಿಗಲ್ ಚಟುವಟಿಕೆಯಲ್ಲಿ ಭಾಗಿಯಾಗ್ತಿದ್ದಾರೆ ರೌಡಿ ಶೀಟರ್. ಈ ಮಟ್ಕ ಆಗಿರ್ಬೋದು, ಆಮೇಲೆ ಗಾಂಜಾ, ಇಂತೆಲ್ಲ ಪ್ರಕರಣದಲ್ಲಿ ಇದು ಆಗ್ತಾರೆ. ಅಂಥವ್ರನ್ನಾದ್ರು ಗಡಿಪಾರು ಮಾಡುವಂತ ಏನು ಮಾಡ್ತಾರೆ?
ನಾವು ಕಳೆದ ಮೂರು ವರ್ಷಗಳಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ನಲ್ವತ್ತು ಗಡಿಪಾರು ಪ್ರಕರಣನ ದಾಖಲಿಸಿ ನಲ್ವತ್ತು ಜನನ ನಾವು ಗಡಿಪಾರು ಮಾಡಿದೀವಿ. ಈ ವರ್ಷ ಕೂಡ ಖಡೇಬಜಾರ್ ಉಪವಿಭಾಗದಿಂದ ಮೂರು ಗಡಿ ಗಡಿಪಾರು ಪ್ರಸ್ತಾವನೆ ಕೂಡ ಸಲ್ಲಿಸಲಾಗಿದೆ. ಅದೇ ರೀತಿ ಬೇರೆ ಉಪವಿಭಾಗದಿಂದನೂ ಬರುತ್ತೆ. ಸೊ ಗಡಿಪಾರು ಮಾಡ್ಲಿಕ್ಕೆ ಕಾನೂನು ಅಡಿಯಲ್ಲಿ ಒಂದಷ್ಟು ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ ಫುಲ್ಫಿಲ್ ಮಾಡಿ ಕೋರ್ಟ್ ಹಿಯರಿಂಗ್ ತರ ಮಾಡ್ಬೇಕಾಗುತ್ತೆ. ಕೋರ್ಟ್ ಹಿಯರಿಂಗ್ ಮಾಡಿ ಕಂಡೀಷನ್ಸ್ ಫುಲ್ಫಿಲ್ ಆಗಿದ್ದ ಸಮಯದಲ್ಲಿ ನಾವು ಮಾಡ್ತೀವಿ. ಅದೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.